Hello, welcome to cooking vlogs in Kannada. ಇವತ್ತು ನಾನು ತೋರಿಸ್ತಾ ಇರೋದು ಬಿಸಿ ಬಿಸಿಯಾದ ಫಿಲ್ಟರ್ ಕಾಫಿ ಹಾಗೆ ಬಟಾಣಿ ಉಪ್ಪಿಟ್ಟು. ಇದನ್ನು ಹೇಗೆ ಮಾಡೋದು, ಏನೇನು ಮಾಡ್ತೀನಿ, ನನ್ನ ಈ ವ್ಲಾಗಲ್ಲಿ ಏನೇನು ವಿಶೇಷತೆ ಇದೆ ಅನ್ನೋದಕ್ಕೆ ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕಾಗತ್ತೆ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ನನ್ನ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗೆ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಮತ್ತು ನೀವು ಕಾಮೆಂಟ್ ಮಾಡಿ, ಮತ್ತು ಹಾಗೆ ಶೇರ್ ಮಾಡಿ. ಸರಿ, ಹಾಗಾದರೆ ಶುರು ಮಾಡೋಣ. ಹೇಗಿರುತ್ತೆ ನನ್ನ ಈ ವ್ಲಾಗ್ ಅನ್ನೋದನ್ನು ನೀವು ಕಂಪ್ಲೀಟಾಗಿ ನೋಡ್ಬೋದು. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಮೂರು ಕಪ್ನಷ್ಟು ರವೆ ಹಾಕೋತಾ ಇದ್ದೀನಿ. ಇದು ನಾನು ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೀನಿ. ನೀವು ಚಿರೋಟಿ ರವೆ ಸಹಿತ ತೊಗೋಬೋದು, ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ನಾನಿಲ್ಲಿ ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೀನಿ. ಇದನ್ನು ಒಂದು ಐದು ನಿಮಿಷಗಳ ಕಾಲ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಅರ್ಧ ಆಗಿದೆ ಅಂದಾಗ ಒಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಇದರ ರುಚಿಯನ್ನು ತುಂಬ ಎನ್ಹ್ಯಾನ್ಸ್ ಮಾಡುತ್ತೆ ಅರ್ಧದಲ್ಲಿ ತುಪ್ಪ ಹಾಕ್ಕೊಂಡು ಹುರಿದ್ರೆ. ತುಪ್ಪದ ಬದಲಾಗಿ ನೀವು ಬೆಣ್ಣೆ ಕೂಡ ಹಾಕೋಬೋದು. ಇವಾಗ ನೋಡಿ, ಮತ್ತೆ ಒಂದು ಐದು ನಿಮಿಷ ಹುರಿದಿದ್ದೀನಿ. ಇವಾಗ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಗೋಲ್ಡ್ ಕಲರ್ ಥರ ಬಂದಿದೆ ರವೆ. ಇವಾಗ ಇದನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಬಟಾಣಿ ಹಾಕ್ತಿರೋದ್ರಿಂದ ನೆನೆಸಿಟ್ಟಿರೋಂಥ ಬಟಾಣಿನ ಪ್ರೆಷರ್ ಕುಕ್ ಮಾಡ್ಕೋತಿದ್ದೀನಿ. ನಂತರ ಇದಕ್ಕೆ ಈರುಳ್ಳಿ, ಟೊಮ್ಯಾಟೊ, ಹಾಗೆ ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಹಾಗೆ ಕರಿಬೇವು ಮತ್ತು ಕೊತ್ತಂಬರಿ ತೊಗೊಂಡಿದ್ದೀನಿ. ಮತ್ತು ಈಗ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಮತ್ತು ಒಂದು ಬಾಣಲಿ ಇಟ್ಕೊಂಡು ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ, ಒಂದು ಸ್ಪೂನ್ನಷ್ಟು ಸಾಸಿವೆ. ಸ್ವಲ್ಪ ಚಟ್ಪಟ ಅಂದ ತಕ್ಷಣ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೋಬೇಕು. ಕಡಲೆಬೇಳೆ ಉದ್ದಿನಬೇಳೆ ಕೂಡ ನಾರ್ಮಲಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗ್ತಾ ಇದ್ದಂಗೆ ಅರಿಶಿನ ಬೇಕಾದರೆ ಹಾಕೋಬೋದು. ಇಲ್ಲಿ ನಾನು ಅರಿಶಿನ ಯೂಸ್ ಮಾಡಿಲ್ಲ. ಇವಾಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಮೂರನ್ನು ಒಟ್ಟಿಗೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ತುಂಬ ಮೆತ್ತಗಾಗಬೇಕು, ಹಾಗೇ ಇದ್ದರೆ ಚೆನ್ನಾಗಿರೋದಿಲ್ಲ. ಇದಕ್ಕೆ ಮೆತ್ತಗಾಗೋದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ನಾವು ಕೊನೆಯದಾಗಿ ನೋಡ್ಕೊಂಡು ಹಾಕೋಬೇಕಾಗತ್ತೆ, ಯಾಕಂದರೆ ಇವಾಗ ಸ್ವಲ್ಪ ಹಾಕಿರೋದ್ರಿಂದ. ಈರುಳ್ಳಿ ತುಂಬ ಬೆಂದಿದೆ, ಮೆತ್ತಗಾಗಿದೆ ಆಲ್ಮೋಸ್ಟು. ಇವಾಗ ಟೊಮ್ಯಾಟೊ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಟೊಮ್ಯಾಟೊ ಸಹಿತ ಪೂರ್ತಿಯಾಗಿ ಮೆತ್ತಗಾಗಬೇಕು, ಇಲ್ಲ ಅಂದರೆ ಚೆನ್ನಾಗಿರೋದಿಲ್ಲ. ಟೊಮ್ಯಾಟೊ ಕೂಡ ಮೆತ್ತಗಾಗೋದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೋತಿದ್ದೀನಿ, ಜಸ್ಟ್ ಒಂದು ಚಿಟಿಕೆ ಅಷ್ಟೇ. ಇವಾಗ ಮತ್ತೆ ಟೊಮ್ಯಾಟೊನ ಬೇಯಿಸ್ಕೋಬೇಕು. ಉಪ್ಪು ಹಾಕೋದ್ರಿಂದ ತರಕಾರಿಗಳಿಗೆ ಉಪ್ಪು ಕೂಡ ಹತ್ತುತ್ತೆ, ಹಾಗೆ ಬೇಗ ಮೆತ್ತಗಾಗುತ್ತೆ. ಆ ಕಾರಣಕ್ಕೆ ಹಾಕ್ತಾಯಿದ್ದೀನಿ ಅಷ್ಟೇ.
ಈಗ ಟೊಮ್ಯಾಟೊ ಬೇಯೋ ಅಷ್ಟರಲ್ಲಿ ಬೆಂದಿರೋ ಅಂಥ ಬಟಾಣಿನ ಪ್ರೆಷರ್ ಕುಕ್ಕರಿಂದ ತೆಗೆದುಬಿಟ್ಟು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಬ ಟೊಮ್ಯಾಟೊ ಬೆಂದಿದೆ, ಇವಾಗ ಬಟಾಣಿ ಬೆಂದಿದೆ, ಇದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಕೂಡ ಅಷ್ಟೇ ನೀಟಾಗಿ ಒಂದು ನಿಮಿಷ ಫ್ರೈ ಆದರೆ ಸಾಕು. ಆಲ್ರೆಡಿ ಬೇಯಿಸಿದ್ದೀವಿ ಬಟಾಣಿನ, ಹಾಗಾಗಿ ಇದನ್ನೇನು ತುಂಬ ಆಗೋ ಅವಶ್ಯಕತೆ ಇಲ್ಲ, ಜಸ್ಟ್ ಮಿಕ್ಸ್ ಮಾಡಬೇಕಷ್ಟೆ. ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ಇವಾಗಲೇ ಹಾಕೋತಿದ್ದೀನಿ. ನಾನು ಯಾಕೆ ಎಲ್ಲ ಅಡುಗೆಗಳಿಗೂ ಕೊತ್ತಂಬರಿ ಬೇಗ ಹಾಕ್ತೀನಿ ಅಂದರೆ ಅದ್ರ ಫ್ಲೇವರ್ ನೀಟಾಗಿ ಬಿಟ್ಕೊಳ್ಳುತ್ತೆ ಅಂತ. ಇವಾಗ ನೀರು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು ಕಪ್ಪು ರವೆಗೆ ಎರಡು ಕಪ್ಪಿನಷ್ಟು ನೀರು ಆ್ಯಡ್ ಮಾಡ್ಕೋಬೇಕು, ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ. ಇವಾಗ ನೀರೆಲ್ಲ ಹಾಕಿದಾಗಿದೆ. ಇವಾಗ ಉಪ್ಪನ್ನು ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು. ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಕಮ್ಮಿ ಹಾಕೋತಾ ಇದ್ದೀನಿ. ನಮಗೆ ಬೇಕು ಅಂದರೆ ಆಲ್ಮೋಸ್ಟ್ ನೀರು ಕುದಿಯೋ ಟೈಮಲ್ಲಿ ಮತ್ತೆ ನಾವು ಟೇಸ್ಟ್ ಮಾಡಿಬಿಟ್ಟು ಕಮ್ಮಿ ಇದ್ದರೆ ಹಾಕೋಬೋದು. ಸೊ ಹಾಗಾಗಿ ಕಮ್ಮಿ ಹಾಕೋತಾ ಇದ್ದೀನಿ. ಉಪ್ಪಿಟ್ಟನ್ನು ತುಂಬ ಅರ್ಜೆಂಟಾಗಿ ಮಾಡಬೇಕು ಅಂದರೆ ಒಂದು ಟಿಪ್ ಇದೆ. ಏನು ಅಂದರೆ, ಒಂದು ಕಡೆ ರವೆ ಹುರಿತಾ ಇದ್ದರೆ ಇನ್ನೊಂದು ಕಡೆ ನೀರನ್ನು ಕಾಯೋದಕ್ಕೆ ಇಡಬೇಕು. ಆಗ ಉಪ್ಪಿಟ್ಟು ತುಂಬ ಬೇಗ ಆಗೋಗುತ್ತೆ. ಜಸ್ಟ್ ಒಗ್ಗರಣೆ ಆಗಿ ಈ ಕಡೆ ನೀರು ಆ್ಯಡ್ ಮಾಡಿಬಿಟ್ರೆ ಆಗೋಯ್ತು. ಇವಾಗ ನೋಡಿ, ನೀರೆಲ್ಲ ಕುದೀತಾ ಇದೆ. ಇವಾಗ ಮೊಗಚೆಕಾಯಿ ಇರುತ್ತಲ್ವ, ಅದ್ರ ಹಿಂದ್ಗಡೆ ಪಾರ್ಟ್ ಅಥವಾ ಯಾವುದೇ ಸೌಟು ಹಿಂದ್ಗಡೆ ತೆಳುವಾಗಿರುತ್ತೆ, ಅದನ್ನು ತೊಗೊಂಡು ಮಿಕ್ಸ್ ಮಾಡ್ತೀನಿ. ಅದರಿಂದ ಗಂಟಾಗೋದಿಲ್ಲ. ಇಲ್ಲಿ ನೋಡಿ, ನಾನು ಯಾವ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಆ ರೀತಿಯಾಗೆ ಮಿಕ್ಸ್ ಮಾಡಬೇಕು. ಹೊಸದಾಗಿ ಅಡುಗೆ ಕಲಿತಾ ಇರೋರಿಗೆ ಇದು ತುಂಬ ಉಪಯೋಗ ಆಗುತ್ತೆ. ಇಲ್ಲಾಂದರೆ ಉಪ್ಪಿಟ್ಟು ಗಂಟಾಗೋ ಎಲ್ಲ ಚಾನ್ಸಸ್ ಇರುತ್ತೆ, ಚೆನ್ನಾಗಿರೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ನಮಗೆ ಈ ಟೈಮಲ್ಲಿ ಗೊತ್ತಾಗುತ್ತೆ ನೀರು ಎಷ್ಟು ಬೇಕು ಎಷ್ಟು ಬೇಡ ಅಂತ. ಸ್ವಲ್ಪ ಜಾಸ್ತಿ ನೀರಾಗಿದ್ದರೆ ಮುದ್ದೆ ಆಗುತ್ತೆ ಅಷ್ಟೇ, ಆದರೆ ಕಮ್ಮಿ ನೀರಾಗಿದ್ದರೆ ರವೆ ಬೇಯೋದಿಲ್ಲ. ಈ ಟೈಮಲ್ಲಿ ಬೇಕಿದ್ದರೆ ಸ್ವಲ್ಪ ಬಿಸಿನೀರು ಕಾಯಿಸಿ ಹಾಕೋಬೋದು, ಕಮ್ಮಿ ನೀರಿದೆ ಅಂತ ಅನಿಸಿದ್ರೆ. ಸೊ ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸುಮಾರು ಒಂದು ಐದರಿಂದ ಆರು ನಿಮಿಷ ಸ ಸ್ಟೌವ್ನ ಸಿಮ್ಮಲ್ಲಿ ಇಟ್ಬಿಟ್ಟು ರವೆನ ಬೇಯಿಸ್ಬೇಕಾಗತ್ತೆ. ಈಗ ಆಲ್ಮೋಸ್ಟ್ ಉಪ್ಪಿಟ್ಟು ಇನ್ನೇನು ಆಗ್ತಾ ಬಂತು. ಅಷ್ಟರಲ್ಲಿ ರವೆ ಬೇಯೋ ಅಷ್ಟರಲ್ಲಿ ಒಂದು ಸೂಪರ್ ಆಗಿರುವಂಥ ಫಿಲ್ಟರ್ ಕಾಫಿ ಮಾಡ್ಕೊಂಡು ಬರೋಣ. ಇದಕ್ಕೆ ನಾನು ಕಾಫಿ ಮೇಕರ್ ತೊಗೊಂಡಿದ್ದೀನಿ. ಕಾಫಿ ಮೇಕರಲ್ಲಿ ಆ್ಯಕ್ಚುಲಿ ಒಂದು ಫಿಲ್ಟರು ಮತ್ತು ಕಾಫಿ ಪುಡಿ ಹಾಕೋದು ಮತ್ತು ಕೆಳಗಡೆ ಡಿಕಾಕ್ಷನ್ ಸ್ಟೋರ್ ಆಗೋಕ್ಕೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಇದರಲ್ಲಿ ಮಾಡೋದ್ರಿಂದ. ನಾನು ಕೋತಾಸ್ ಕಾಫಿ ಪೌಡರ್ ತೊಗೋತಾ ಇದ್ದೀನಿ. ಯೂಶ್ವಲ್ಲಾಗಿ ನಾನು ಮೂರು ವೆರೈಟಿ ಕಾಫಿ ಪೌಡರ್ನ ಯೂಸ್ ಮಾಡ್ತೀನಿ. ಒಂದು ಬಾಯರ್ಸ್ ಕಾಫಿ, ಹಾಗೆ ಇನ್ನೊಂದು ಕೋತಾಸ್, ಹಾಗೆ ಮತ್ತೊಂದು ಬ್ರೂ ಕಾಫಿ. ಅದು ಇನ್ಸ್ಟಂಟ್ ಕಾಫಿ ಪೌಡರ್ ಅಲ್ಲ, ನಾರ್ಮಲ್ ಫಿಲ್ಟರ್ ಕಾಫಿ ಪೌಡರ್ನ ನಾನು ಯೂಸ್ ಮಾಡ್ತೀನಿ ಯಾವಾಗಲೂ. ಇವಾಗ ನೋಡಿ, ಮುಕ್ಕಾಲಿಗೆ ಬರೋವಷ್ಟು ಹಾಕ್ಕೊಂಡಿದ್ದೀನಿ ಕಾಫಿ ಪುಡಿಯನ್ನು. ಸ್ವಲ್ಪ ಈ ಕಾಫಿ ಮೇಕರ್ಗೆ ಕಾಫಿ ಪುಡಿ ಜಾಸ್ತಿ ಬೇಕಾಗುತ್ತೆ, ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇವಾಗ ನೋಡಿ, ಮುಕ್ಕಾಲಿಗೆ ಬರೋವಷ್ಟು ಹಾಕ್ಕೊಂಡಿದ್ದೀನಿ ಕಾಫಿ ಪುಡಿನ. ಇವಾಗ ಇದ್ರದ್ದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಕಾಫಿ ಮೇಕರಲ್ಲಿ ಇಡ್ತಾಯಿದ್ದೀನಿ. ಸೊ ಇವಾಗ ಕಾಫಿ ಮೇಕರಲ್ಲಿ ಇಟ್ಟಾಯಿತು.
ನೀರು ಆ್ಯಡ್ ಮಾಡ್ಕೋಬೇಕು. ಆ್ಯಕ್ಚುಲಿ ನಾನು ಮುಕ್ಕಾಲು ಹಾಕಿರೋದ್ರಿಂದ ಇದರಲ್ಲಿ ನಾಲ್ಕು ಮೆಷರ್ಮೆಂಟ್ಸ್ ಇದೆ. ನಾನು ಇದರಲ್ಲಿ ಮುಕ್ಕಾಲಿಗೆ ಹಾಕೋತಾ ಇದ್ದೀನಿ, ಅಂದರೆ ತ್ರೀ ಸೆವೆಂಟಿ ಫೈವ್ ಎಮ್ ಎಲ್ಗೆ ಹಾಕೋತಾ ಇದ್ದೀನಿ. ಇದರಲ್ಲಿ ಕೊಟ್ಟಿದ್ದಾರೆ ನೋಡಿ three seventy five M L ಅಂತ, ಇಲ್ಲಿಗೆ ನಾನು ಹಾಕೋತಾ ಇದ್ದೀನಿ. ನಮಗೆ ಕಮ್ಮಿ ಬೇಕು, ಒಬ್ರಿಗೆ ಇಬ್ಬರಿಗೆ ಆದರೆ ಸ್ವಲ್ಪನೇ ಮಾಡ್ಕೋಬೋದು. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಒಂದು ಸಾರಿ ಟ್ರೈ. ಈಗ ಸ್ವಿಚ್ ಆನ್ ಮಾಡಿಕೊಂಡು ಒಂದು ಐದರಿಂದ ಆರು ನಿಮಿಷಗಳ ಕಾಲ ಬಿಡಬೇಕು. ಅಷ್ಟರಲ್ಲಿ ಕಾಫಿ ಡಿಕಾಕ್ಷನ್ ರೆಡಿ ಆಗುತ್ತೆ. ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಇವಾಗ ಉಪ್ಪಿಟ್ಟನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಕ್ಚುಲಿ ಸ್ಟವ್ ಆಫ್ ಮಾಡಿದ್ಮೇಲೂ ಒಂದು ಹತ್ತು ನಿಮಿಷಗಳ ಕಾಲ ಹಾಗೆ ಲಿಡ್ ಕ್ಲೋಸ್ ಮಾಡಿ ಬಿಟ್ಟಿದ್ರೆ ಉಪ್ಪಿಟ್ಟು ತುಂಬ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಹಗುರವಾಗಿ ಬಂದಿದೆ ಉಪ್ಪಿಟ್ಟು. ಇದಕ್ಕೆ ಒಂದೇ ಟಿಪ್ಪು, ರವೆ ನೀಟಾಗಿ ಹುರಿದಿರಬೇಕು. ಅರ್ಧ ಹುರಿದಿದ್ರೆ ಚೆನ್ನಾಗಿ ಬರೋದಿಲ್ಲ. ಹಾಗೆ ನೀರಿನ ಪ್ರಮಾಣ ಕರೆಕ್ಟಾಗಿರಬೇಕು, ಆವಾಗ ಉಪ್ಪಿಟ್ಟು ಸೂಪರಾಗಿರುತ್ತೆ. ನಿಮಗೆ ಇನ್ನೂ ರುಚಿ ಬೇಕು ಅಂದರೆ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೋಬೋದು, ಆಗ ಸಖತ್ತಾಗಿರುತ್ತೆ. ಸೊ ಇವಾಗ ಕಾಫಿ ಡಿಕಾಕ್ಷನ್ ರೆಡಿ ಆಗ್ತಾಯಿದೆ, ನೋಡೋಣ. ಸೊ ಡಿಕಾಕ್ಷನ್ ಆಲ್ಮೋಸ್ಟ್ ಬಂದಿದೆ, ಬಟ್ ಇದು ಡ್ರಿಪ್ ಆಗಬೇಕಷ್ಟೇ, ಕೆಳಗಡೆ ಸ್ಟೋರ್ ಆಗಬೇಕು. ತುಂಬ ಬೇಗನೂ ಆಗುತ್ತೆ, ತುಂಬ ಏನು ಟೈಮ್ ತೊಗೊಳ್ಳೋದಿಲ್ಲ. ಸೊ ಇದನ್ನು ಇವಾಗ ಕಾಫಿ ಮಾಡೋಣ. ಆಲ್ಮೋಸ್ಟ್ ಬಂದಿದೆ ಡಿಕಾಕ್ಷನ್ನು. ಸೊ ಮೊದಲಿಗೆ ಕಾಫಿ ಮಾಡೋದಕ್ಕೆ ಒಂದು ಕಾಫಿ ಪಾತ್ರೆ ಇಡ್ತಾ ಇದ್ದೀನಿ ಸ್ಟವ್ ಮೇಲೆ. ಹಾಗೆ ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ಹಾಲು ತೊಗೊಂಡ ನಂತರ ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಡಿಕಾಕ್ಷನ್ನ ಇಲ್ಲಿ ಬಿಸಿ ಮಾಡೋದಿಲ್ಲ. ಡಿಕಾಕ್ಷನ್ ಬಿಸಿ ಮಾಡಿಬಿಟ್ರೆ ಕೆಟ್ಟೋಗ್ಬಿಡುತ್ತೆ ಕಾಫಿ, ಒಂಚೂರು ಟೇಸ್ಟಿಯಾಗಿರೋದಿಲ್ಲ. ಸೊ ಹಾಗಾಗಿ ಹಾಲು ಮತ್ತು ಸಕ್ಕರೆ ಮಾತ್ರ ಹಾಕಿಬಿಟ್ಟು ನೀಟಾಗಿ ಬಿಸಿ ಮಾಡ್ಕೊತಾ ಇದ್ದೀನಿ. ಇದು ಹಾಲು ಬಿಸಿ ಆಗ್ತಾ ಇದ್ದಂಗೆ ಆಫ್ ಮಾಡ್ಕೋಬೇಕು. ಸ್ಟವ್ ಆಫ್ ಆದ ನಂತರ ನಾವು ಡಿಕಾಕ್ಷನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಆವಾಗ ಕಾಫಿ ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ. ಯಾವುದೇ ಕಾರಣಕ್ಕೂ ಡಿಕಾಕ್ಷನ್ನ ನಾವು ಬಿಸಿ ಮಾಡಬಾರ್ದು. ಆಲ್ರೆಡಿ ಅದು ಬಿಸಿ ಬಿಸಿಯಾದ ಡಿಕಾಕ್ಷನ್ ಬಂದಿದೆ. ಮತ್ತೆ ಮತ್ತೆ ನಾವು ಡಿಕಾಕ್ಷನ್ನ ಬಿಸಿ ಮಾಡಿದ್ರೆ ರುಚಿ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲು ಬಿಸಿ ಇದೆ, ಡಿಕಾಕ್ಷನು ಬಿಸಿ ಇದೆ, ಸಕ್ಕರೆ ಕೂಡ ಹಾಕಿದ್ದೀವಿ. ಸೂಪರ್ ಆಗಿರುವಂತಹ ಟೇಸ್ಟಿ ಆಗಿರುವಂತಹ ಬಿಸಿ ಬಿಸಿಯಾದ ಕಾಫಿ ರೆಡಿ ಆಯಿತು. ಇವಾಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಇನ್ನೊಂದು ಟಿಪ್ ಏನಂದರೆ, ಕಾಫಿಗೆ ನಂದಿನಿ ಆರೆಂಜ್ ಪ್ಯಾಕೆಟ್ ಬರುತ್ತಲ್ವ ಹಾಲು, ಅದನ್ನು ಉಪಯೋಗಿಸಿದ್ರೆ ಸೂಪರಾಗಿರುತ್ತೆ ಕಾಫಿ. ನೀವು ಯಾರಾದರೂ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಹೇಳಿ. ಸೊ ಇವಾಗ ಬಿಸಿ ಬಿಸಿಯಾದ ಕಾಫಿ ರೆಡಿ ಆಯಿತು, ಹಾಗೆ ಉಪ್ಪಿಟ್ಟು ಕೂಡ ರೆಡಿಯಾಗಿದೆ. ನೀವು ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ಕಾಫಿ ಕೂಡ ಟ್ರೈ ಮಾಡಿ. ಮತ್ತು ನನ್ನ ಈ VLOG ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ನನಗೆ ತಿಳಿಸಿ.
ಸೊ ಈ ಬಿಸಿ ಬಿಸಿಯಾದ ಕಾಫಿ ಜೊತೆ ಬಟಾಣಿ ಉಪ್ಪಿಟ್ಟಿನ ರೆಸಿಪಿ VLOG ಹೇಗಿತ್ತು ಅನ್ನೋದನ್ನು ನನಗೆ ನೀವು ತಿಳಿಸ್ಲೇಬೇಕು. ಮತ್ತು ನಿಮಗೆ ಏನು ಅನಿಸ್ತಿದೆ ನನ್ನ ಚಾನಲ್ ಬಗ್ಗೆ ಅನ್ನೋದನ್ನು ಕೂಡ ನೀವು ಪ್ಲೀಸ್ ಪ್ಲೀಸ್ ನನಗೆ ತಿಳಿಸಿ. ಇಲ್ಲಾಂದರೆ ನನಗೆ ಹೇಗೆ ಮುಂದುವರಿಸ್ಬೇಕು ಅನ್ನೋದು ಸ್ವಲ್ಪ ಕನ್ಫ್ಯೂಷನಲ್ಲಿ ಇರ್ತೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಹೊಸಬ್ರು ಯಾರಾದರೂ ಆಗಿದ್ದರೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಅಂತಹ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ನನ್ನ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ಗೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಆದ ರೆಸಿಪಿ ವ್ಲಾಗ್ಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ. Thanks for watching.